ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? Welcome back to Abhindya vlogs YouTube channel. ಇವತ್ತು ಶನಿವಾರ, ನಮಗೆ ಇವತ್ತು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ನಮ್ಮದು ಇವತ್ತು ಏಳನೇ ವರ್ಷದ ಆ್ಯನಿವರ್ಸರಿ. ನನಗಂತೂ ತುಂಬಾ ಸ್ಪೆಷಲ್ ಡೇ ಇವತ್ತು. ಸೊ ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಔಟ್ಸ್ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ನಮ್ಮದು ಆ್ಯನಿವರ್ಸರಿ ಈ ವರ್ಷ ಶನಿವಾರ ಇತ್ತು ಅಲ್ವಾ? ಸೊ ನಾನು ಶನಿವಾರ ನಾನ್ ವೆಜ್ ತಿನ್ನಲ್ಲ. ಶನಿವಾರ ಸ್ಪೆಷಲ್ ಡೇ ಅಲ್ವಾ, ಆಂಜನೇಯನಿಗೆ ಬಾಳೆಹಣ್ಣಿನ ದೀಪಾರಾಧನೆ ಮಾಡೋಣ ಅಂತೇಳಿ ಫ್ರೆಶ್ ಅಪ್ ಆಗಿ ಬಂದು ದೀಪಗಳನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬಾಳೆಹಣ್ಣಿನ ದೀಪಗಳನ್ನು ಗಂಧದ ಕಡ್ಡಿ ಇಲ್ವಾ ಏಕಾರತಿಯಿಂದ ದೀಪಗಳನ್ನು ಹಚ್ಕೊಂಡು ನಾರ್ಮಲ್ಲಾಗಿ ಮನೇಲಿ ಹೇಗೆ ಪೂಜೆ ಮಾಡ್ತೀವೋ ಆ ರೀತಿ ಪೂಜೆ ಮಾಡ್ಕೊಳ್ಳಿ. ಫಸ್ಟು ಒಂದು ಬಾಳೆಹಣ್ಣ ಈ ರೀತಿ ಮೊದಲೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಇವಾಗ ಬಾಳೆಹಣ್ಣು ಸ್ಟ್ರೈಟ್ ಇರಲ್ಲ ಅಲ್ವಾ, ಕಟ್ ಮಾಡಿದಾಗ ಕ್ರಾಸ್ ಆಗಿರುತ್ತೆ, ತಳ ಸಮವಾಗಿರಬೇಕು, ದೀಪ ಪ್ಲೇಟಲ್ಲಿ ನಿಂತ್ಕೊಳ್ಬೇಕಲ್ವ. ಅದಕ್ಕೆ ಮೊದಲೇ ನಾನು ಎರಡು ದೀಪಗಳನ್ನು ಮಾಡೋದಕ್ಕೆ ಬಾಳೆಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಕಟ್ ಮಾಡಿ ಇಟ್ಕೊಂಡಿರಬೇಕು. ಆಮೇಲೆ ದೀಪ ಹಚ್ಕೊಳ್ಳೋಕೆ ಸ್ವಲ್ಪ ಬಾಳೆಹಣ್ಣು ಈ ರೀತಿ ಮಾಡ್ಕೊಳ್ಳಿ, ಸ್ವಲ್ಪ ಆಳ ಇದ್ದರೆ ಬೆಸ್ಟ್ ಆಗುತ್ತೆ. ಎರಡು ವೀಳ್ಯದೆಲೆಯಲ್ಲಿ ತೊಟ್ಟು ಮುರಿದು ಅದಕ್ಕೆ ಗಂಧ, ಅರಿಶಿನ, ಕುಂಕುಮ ಇಡಬೇಕು. ಆಮೇಲೆ ಕಟ್ ಮಾಡಿರುವಂಥ ಬಾಳೆಹಣ್ಣನ್ನು ವೀಳ್ಯದೆಲೆ ಮೇಲೆ ಇಟ್ಕೊಳ್ಳಿ. ನಂತರ ನಾನು ಮೊದಲೇ ಗೆಜ್ಜೆಬತ್ತಿನ ಎಣ್ಣೆಯಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ನೀವು ತುಪ್ಪದಲ್ಲಿ ನೆನೆಸಿಟ್ಟು ಆಮೇಲೆ ಬಾಳೆಹಣ್ಣು ಕಟ್ ಮಾಡಿಟ್ಕೊಂಡಿರ್ತೀವಿ ಅಲ್ವಾ, ಅದಕ್ಕೆ ಗೆಜ್ಜೆಬತ್ತಿನ ಹಾಕೋಬೋದು. ಸ್ಪೆಷಲ್ ಡೇ ಅಲ್ವಾ, ಅದು ಅಲ್ಲದೆ ಸ್ಯಾಟರ್ಡೇನೇ ಆ್ಯನಿವರ್ಸರಿ ಬಂದಿತ್ತು. ಸೊ ನಾನು ಬಾಳೆಹಣ್ಣಿನ ದೀಪಾರಾಧನೆ ಮಾಡಿ ಪೂಜೆ ಮಾಡಿಕೊಂಡೆ. ಈ ಥರ ಸ್ಪೆಷಲ್ ಡೇ ಆಗಿ ಪೂಜೆ ಮಾಡೋದು ಅಂದರೆ ನಂಗೆ ತುಂಬಾ ಇಷ್ಟ. ಪೂಜೆ ಮುಗಿಸ್ಕೊಂಡು ಅತ್ತೆ ಟಿಫನ್ ಮಾಡ್ತಾಯಿದ್ರು. ಅತ್ತೆಗೆ ಸ್ವಲ್ಪ ಹೆಲ್ಪ್ ಮಾಡಿ ತೋಟದಲ್ಲಿ ಕೆಲಸ ಇತ್ತು ಅಂತ ನಾನು ನಮ್ಮ ಹಸ್ಬೆಂಡು ತೋಟದ ಹತ್ರ ಬಂದಿದ್ವಿ. ಆ್ಯನಿವರ್ಸರಿ ಸ್ಪೆಷಲ್ ಔಟ್ಸೈಡ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಹಂಗಾಗಿ ಬರೋದು ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿರಲ್ಲ. ಔಟ್ಸೈಡ್ ಹೋದ್ಮೇಲೆ ಇಷ್ಟೊತ್ತೇ ಆಗುತ್ತೆ ಮನೆಗೆ ಬರೋದು ಅಂತ ಹೇಳೋಕ್ಕಾಗಲ್ಲ ಅಲ್ವಾ. ಅದಕ್ಕೆ ಅಡಿಕೆ ಗಿಡಕ್ಕೆ ನೀರು ಹಾಯಿಸ್ಬೇಕಿತ್ತು. ಲ್ಯಾಟ್ರಲ್ ಪೈಪೆಲ್ಲ ನೀಟಾಗಿ ಎಳೆದು ಆಟೋ ಸ್ವಿಚ್ ಆನ್ ಮಾಡಿದ್ರೆ ಅವೇ ಆಯ್ಕೊಂಡಿರ್ತವೆ. ಜಸ್ಟ್ ಸೋಲಾರ್ ಆನ್ ಮಾಡಿಬಿಟ್ಟು ಹೋದರೆ ಸಾಕು. ಸಂಜೆ ಬರೋಷ್ಟರಲ್ಲಿ ನೀರೆಲ್ಲ ಆಯ್ಕೊಂಡಿರ್ತವೆ. ಅದಕ್ಕೆ ಅಡಿಕೆ ತೋಟದ ಹತ್ರ ಬಂದಿದ್ವಿ. ನಮ್ಮ ವಾಟರ್ ಪ್ಲಾಂಟ್ ಹತ್ರ ರೋಸ್ ಗಿಡ ಹಾಕಿದ್ದೆ, ತುಂಬ ಡೇಸ್ ಆದರೂ ಹೂ ಬಿಟ್ಟಿರಲಿಲ್ಲ. ಈ ಗಿಡದ ಮೊದಲನೇ ಹೂವಿದು. ಗಿಡದಲ್ಲಿನೇ ಹೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನಾನು ಕಿತ್ಕೊಳ್ಳೋಕ್ಕೆ ಹೋಗಲಿಲ್ಲ, ಬಟ್ ನೆಕ್ಸ್ಟ್ ಡೇಗೆ ಯಾರೋ ಕಿತ್ಕೊಂಡ್ಬಿಟ್ಟಿದ್ರು. ಆಮೇಲೆ ಬೇಜಾರಾಯಿತು, it's okay. ತೋಟದಲ್ಲಿ ಕೆಲಸ ಮುಗಿಸಿ ಮನೆಗೆ ಹೋದ್ವಿ. ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು ಅಲ್ವಾ, ಅಂದರೆ ಇದು ನಮ್ಮನೆ ಹೆಣ್ದೇವರು ಎತ್ತನಹಳ್ಳಿ ಅಮ್ಮ ಅಂತ. ಹೋದಾಗೆಲ್ಲ ನಾವು ಸೀರೆ ಮಡ್ಲಕ್ಕಿ ಎಲ್ಲ ತೊಗೊಂಡೋಗಿರ್ತೀವಿ. ಎಲ್ಲ ರೆಡಿ ಮಾಡಿಕೊಂಡೆ. ಹಾಗೆ ಪಂಚಫಲನೂ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಸಹ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ.
ನಾನು ಯಾವ ವಿಡಿಯೋನೂ ಕಂಪ್ಲೀಟ್ ಮಾಡೋಕ್ಕೆ ಬಿಡಲ್ಲ ನಮ್ಮತ್ತೆ. ಅವರು ಕಿಚನಲ್ಲಿ ಜಾಸ್ತಿ ಹೆಲ್ಪ್ ಮಾಡ್ತಿರ್ತಾರೆ ಅಲ್ವಾ. ನನಗಂತೂ ನನಗಿಂತ ಮುಂಚೆನೇ ಎಲ್ಲ ಮಾಡಿಬಿಟ್ಟಿರ್ತಾರೆ. ವಿಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಎಲ್ಲ ಅರ್ಧಂಬರ್ಧ ಆಗಿಬಿಡುತ್ತೆ. ಲಾಸ್ಟ್ ಟೈಮ್ ಹೇಳಿದ್ದೆ ವಿಡಿಯೋ ಮಾಡ್ಕೊಳ್ತೀನಿ ಅಂತ, ಹಂಗಾಗಿ ಇವತ್ತು ಎಲ್ಲ ಕಟ್ ಮಾಡಿ ರೆಡಿ ಮಾಡಿಟ್ಟಿದ್ರು. ಸಣ್ಣಕ್ಕೆ ಕಟ್ ಮಾಡಿರೋಂಥ ಕೊಬ್ಬರಿ, ಹಾಗೆ ಹುರ್ಗಡ್ಲೆ, ಆಮೇಲೆ ಕುಟ್ಟಿ ಪುಡಿ ಮಾಡಿರೋಂಥ ಬೆಲ್ಲ. ಜಾಸ್ತಿ ನುಣ್ಣಗೆ ಪೌಡ್ರು ಮಾಡಬಾರ್ದು, ಹಾಗಂತ ಜಾಸ್ತಿ ದಪ್ಪನೂ ಇರಬಾರ್ದು, ಮೀಡಿಯಮ್ ಆಗಿರಲಿ. ನೋಡಿ, ನಾನು ಕಡಲೆ ಬೀಜನ ಹುರಿದು ಸಿಪ್ಪೆ ತೆಗೆದು ಎರಡು ಪೀಸ್ ಆಗೋ ಥರ ರೆಡಿ ಮಾಡಿಟ್ಟಿದ್ರು ನಮ್ಮತ್ತೆ. ಇದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೆಲ್ಲ ಮಿಕ್ಸ್ ಮಾಡೋಷ್ಟರಲ್ಲಿ ನಮ್ಮತ್ತೆ ಎಳ್ಳು ಸಹ ಹುರ್ಕೊಟ್ಟಿದ್ರು, ಅದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ, ಬೆಲ್ಲ, ಹುರ್ಗಡ್ಲೆ, ಕಡಲೆ ಬೀಜ ಮತ್ತು ಎಳ್ಳು ಇಷ್ಟಿದ್ರೆ ಸಾಕು ಪಂಚ ಪಲಾರ ಮಾಡೋಕ್ಕೆ. ಇಷ್ಟೆಲ್ಲ ಮಿಕ್ಸ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಎಳ್ಳು ಸಹ ಹುರ್ಕೊಟ್ಟಿದ್ರು ನಮ್ಮತ್ತೆ, ಅದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ, ಬೆಲ್ಲ, ಹುರ್ಗಡ್ಲೆ, ಕಡಲೆ ಬೀಜ ಮತ್ತು ಎಳ್ಳು ಇಷ್ಟಿದ್ರೆ ಸಾಕು ಪಂಚ ಪಲಾರ ಮಾಡ್ಕೊಳ್ಳೋಕ್ಕೆ, ಬೇಗನೂ ಆಗುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಳ್ಳುವಾಗ ಬೆಲ್ಲ ದಪ್ಪ ದಪ್ಪ ಇರೋದೆಲ್ಲ ಸಿಗ್ತಾ ಇರುತ್ತೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಸಪ್ರೇಟಾಗಿ ತಕ್ಕೊಳ್ತೀನಿ. ಎಲ್ಲ ರೆಡಿ ಮಾಡಿಕೊಂಡು ಎಲ್ಲರೂ ದೇವಸ್ಥಾನಕ್ಕೆ ಹೊರಟ್ವಿ. ದೇವರಿಗೆ ಸೀರೆ ಒಂದು ತೊಗೊಳ್ಬೇಕಿತ್ತು. ಆನ್ the way ಹೋಗ್ತಾ ತೊಗೊಂಡು ದೇವಸ್ಥಾನಕ್ಕೆ ಹೊರಟ್ವಿ. ಯೂಶ್ವಲಾಗಿ ದೇವಸ್ಥಾನದ ಹತ್ರ ಬಾಳೆಹಣ್ಣು, ತೆಂಗಿನಕಾಯಿ ಎಲ್ಲ ರೇಟ್ ಜಾಸ್ತಿ ಇರುತ್ತೆ ಅಲ್ವಾ. ಮನೆಯಿಂದ ಬರುವಾಗ ತೊಗೊಂಡು ಬಂದರೆ ಬೆಟರ್ ಅನಿಸುತ್ತೆ. ಇಲ್ಲ ಅಂದರೆ ಮನೆ ಹತ್ರ ಇರೋ ಅಂಗಡಿಯಲ್ಲಿಂದ ತೊಗೊಂಡು ಬಂದರೆ ಇನ್ನೂ ತುಂಬಾ ಒಳ್ಳೆಯದು. ದೇವಸ್ಥಾನದ ಹತ್ರ ಇರೋ ಅಂಗಡಿಗಳಲ್ಲಿ ತುಂಬಾ ರೇಟ್ ಹೇಳ್ತಾರೆ. ದೇವರಿಗೆ ಮಡ್ಲಕ್ಕಿ ಕೊಟ್ಟು ದರ್ಶನ ಮಾಡಿಕೊಂಡು ತಂದಿರುವಂಥ ಪಂಚಫಲಾರ ಹಂಚಿದ್ರು. ದೇವರಿಗೆ ಎಲ್ಲರೂ ಬಳೆಗಳನ್ನು ಕೊಟ್ಟಿರ್ತಾರೆ. ಆ ಬಳೆಗಳನ್ನು ಒಂದು ಬುಟ್ಟಿಗೆ ಹಾಕಿರ್ತಾರೆ ಅಲ್ವಾ, ದೇವ್ರ ಮೇಲಿಟ್ಟು ಮತ್ತೆ ಬುಟ್ಟಿಗೆ ಹಾಕಿರ್ತಾರೆ. ಆ ಬಳೆಗಳನ್ನು ನಾವು ಹಾಕ್ಕೊಂಡ್ರೆ ಒಂಥರ ಪಾಸಿಟಿವ್ ವೈಬ್ಸ್ ಬಂದುಬಿಡುತ್ತೆ ಅಲ್ವಾ. ನನಗೆ ಯಾವಾಗಲೂ ಇದೇ ಥರನೇ ಆಗುತ್ತೆ, ನಿಮಗೂ ಇದೇ ಥರ ಆಗುತ್ತಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ದೇವಸ್ಥಾನದಿಂದ ಬರ್ತಾ ಹಾಗೆ ಅನ್ಲಿಮಿಟೆಡ್ ಹೋಗಿದ್ವಿ ಬಟ್ಟೆ ತೊಗೊಳ್ಳೋಣ ಅಂತ. ನಾವು ಆ್ಯನಿವರ್ಸರಿಗೆ ಗಿಫ್ಟ್ ಕೊಡೋದು ಈ ಥರದ್ದೆಲ್ಲ ಏನಿಲ್ಲ, ಯಾವಾಗ ದುಡ್ಡಿರುತ್ತೋ ಆವಾಗ ತೊಗೊಂಡ್ಬಿಡ್ತೀವಿ. ಆ್ಯನಿವರ್ಸರಿಗೆ ತೊಗೋಬೇಕು ಅಂತ ಏನಿಲ್ಲ. ಅನ್ಲಿಮಿಟೆಡ್ ನಾವು ಹೋದಾಗ ಆಫರ್ಸ್ ಎಲ್ಲ ಏನಿರಲಿಲ್ಲ. ಯುಗಾದಿಗೆ ಲೇಡೀಸ್ಗೆ ವೋಚರ್ ಕೊಡ್ತಾರೆ ಅಂತ ನಾನು ಬಟ್ಟೆ ತೊಗೊಳಕ್ಕೆ ಹೋಗಲಿಲ್ಲ. ನಮ್ಮ ಹಸ್ಬೆಂಡ್ ತೊಗೊಂಡ್ರು. ಅವರು ಸರ್ಚ್ ಮಾಡಿ ತೊಗೊಳೋದು ಜಾಸ್ತಿ. ಈ ಶರ್ಟ್ಗೆ ಇಷ್ಟು ಅಮೌಂಟ್ ಕೊಡ್ಬೋದಾ, ವರ್ತ್ ಇದೆಯಾ, ಇದು ಕ್ಲಾತ್ ಹೆಂಗಿದೆ, ಪ್ರತಿಯೊಂದು ಚೆಕ್ ಮಾಡಿ ತೊಗೋತಾರೆ. ಹಾಗೆ ನನ್ನ ಮಗಳಿಗೂ ಡೈಲಿ ಯೂಸ್ಗೆ ಟೀ ಶರ್ಟು, ಪ್ಯಾಂಟ್ ತೊಗೊಂಡ್ರು. ನನ್ನ ಮಗಳಿಗೆ, ನನಗೆ, ನಮ್ಮ ಅತ್ತೆಗೆ ಎಲ್ರಿಗೂ ನಮ್ಮ ಹಸ್ಬೆಂಡೇ ಬಟ್ಟೆ ಸೆಲೆಕ್ಟ್ ಮಾಡೋದು. ಬಟ್ ನಮ್ಮ ಹಸ್ಬೆಂಡಿಗೆ ಮಾತ್ರ ನಾನೇ ಸೆಲೆಕ್ಟ್ ಮಾಡೋದು. ದೊಡ್ಡೋರ ಬಟ್ಟೆಗಿಂತ ಚಿಕ್ಕ ಮಕ್ಳ ಬಟ್ಟೆಗೆ ರೇಟ್ ಜಾಸ್ತಿ. ನಾವು ಅನ್ಲಿಮಿಟೆಡ್ ಒಳಗೆ ಹೋದಾಗ around evening four o'clock ಏನೋ ಆಗಿತ್ತು. ಬರೋ ಅಷ್ಟರಲ್ಲಿ ಆರು ಗಂಟೆ ಆಗಿಬಿಟ್ಟಿತ್ತು. ಟೂ ಅವರ್ಸ್ ಟೈಮ್ ಅಲ್ಲೇ ಆಗೋಯಿತು. ಕತ್ತಲಾಗಿತ್ತು. ಸದಾನಂದ ಹೋಟೆಲ್ ಅಂತ ಇದೆ. ಯಾರಾದರೂ ಈ ಹೋಟೆಲ್ ಹೋಗಿದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ನೋಡ್ತಿರೋರು ಯಾರಾದರೂ ತುಮಕೂರವರಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ.
ಈ ಹೋಟೆಲ್ ಪಕ್ಕ ಸದಾನಂದ ಡಾಬಾ ಅಂತ ಇದೆ, ಅಲ್ಲಿ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಅಲ್ಲಿಗೆ ಹೋಗೋಣ ಅಂತಲೇ ಪ್ಲ್ಯಾನ್ ಮಾಡಿದ್ವಿ, ಬಟ್ ಸ್ಯಾಟರ್ಡೇ ಆಗಿತ್ತು ಅಲ್ವಾ, ತುಂಬಾ ರಶ್ ಇತ್ತು. ಅಲ್ಲಿ ಪಕ್ಕದಲ್ಲಿ ಅವ್ರದ್ದೇ ಸದಾನಂದ ಹೋಟೆಲ್ಗೆ ಹೋಗಿದ್ವಿ. ಕಂಪೇರ್ ಟು ಸದಾನಂದ ಡಾಬಾ ಹೋಟೆಲಲ್ಲಿ ಟೇಸ್ಟ್ ಇರಲ್ಲ. ಹಾಗೆ ಹೋಟೆಲಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂತ ತುಮಕೂರು ಹೈವೇಯಲ್ಲಿ ಡಾಬಾಲಿ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ಬಟ್ ರಶ್ ಇತ್ತು ಅಲ್ವಾ, ಹಾಗಾಗಿ ಸದಾನಂದ ಹೋಟೆಲ್ ಹೋಗಿದ್ವಿ. ನೋಡಿ ಅಪ್ಪ ಮಗಳು ನಮ್ಮಿಬ್ಬರನ್ನು ಬಿಟ್ಟು ಹೆಂಗೆ ಹೋಗ್ತಾ ಇದ್ದಾರೆ ಅಂತ. ಆ್ಯಕ್ಚುಲಿ ನಮ್ಮ ಹಸ್ಬೆಂಡ್ಗೆ ವಿಡಿಯೋ ಶೂಟ್ ಮಾಡ್ಕೊಳ್ಳೋಕ್ಕೆಲ್ಲ ಇಷ್ಟ ಆಗೋದೇ ಇಲ್ಲ, ನೀನು ಬೇಕಿದ್ರೆ ಮಾಡ್ಕೊ ಅಂತ ಇರ್ತಾರೆ. ಸೊ ನಾನೇ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಹೆಂಗೆ ಹೋಗ್ತಾ ಇದ್ದಾರೆ ನನ್ನ ನಮ್ಮ ಅತ್ತೆನ ಬಿಟ್ಟು. ಸ್ಯಾಟರ್ಡೆ ಅಲ್ವಾ, ನೋ ನಾನ್ ವೆಜ್, ಬಟ್ ಅಪ್ಪ ಮಗಳು ಇಬ್ಬರು ಸ್ಯಾಟರ್ಡೆ ಅಂತೆಲ್ಲ ಏನಿಲ್ಲ, ಮಂಡೇ ಬಿಟ್ಟು ಇನ್ನೆಲ್ಲ ವಾರವೂ ತಿಂತಾರೆ. ಮಧ್ಯಾಹ್ನ ಬೇರೆ ಊಟ ಮಾಡಿರಲಿಲ್ಲ, ಹೊಟ್ಟೆ ಬೇರೆ ತುಂಬಾ ಹಸಿತಾ ಇತ್ತು. ಆರ್ಡರ್ ಮಾಡಿದ್ರು ಲೇಟಾಗಿ ತಂದು ಕೊಡ್ತಾಯಿದ್ರು. ಏನೂ ಮಾಡೋಕ್ಕಾಗಲ್ಲ, ಸ್ಯಾಟರ್ಡೆ ಸಂಡೇ ಈ ಹೋಟೆಲಲ್ಲಿ ತುಂಬ ಜನ ಜಾಸ್ತಿ. ನನ್ನ ಮಗಳಿಗೆ ಫಿಶ್ ಅಂದರೆ ತುಂಬಾ ಇಷ್ಟ. ನಮ್ಮ ಹಸ್ಬೆಂಡು ನನ್ನ ಮಗಳು ಫಿಶ್ಶು ಮತ್ತು ಅದು ಇದು ತಿಂದರು. ನಾನು ನಮ್ಮತ್ತೆ ರೋಟಿ ಮಶ್ರೂಮ್ ಅದು ಇದು ತಿಂದ್ವಿ. ನೋಡಿ ನನ್ನ ಮಗಳಿಗೆ ಫಿಂಗರ್ ಬಾಲ್ ಕೊಟ್ಟರೆ ಅದರಲ್ಲೇ ಆಟ ಆಡ್ಕೊಂಡು ಕೂತಿರೋದು. ಲೇಟಾಗಿತ್ತು. ತೋಟದಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಿದ್ರು ಇಷ್ಟೊಂದು ಟಯರ್ಡ್ ಅನಿಸಲ್ಲ. ಕಾರಲ್ಲಿ ಹಂಗೆ ಸುಮ್ಮನೆ ಓಡಾಡ್ಕೊಂಡು ಬಂದರೆ ಟಯರ್ಡ್ ಅನಿಸ್ಬಿಡುತ್ತೆ. ಹಾಸಿಗೆ ಸಿಕ್ಕಿದ್ರೆ ಸಾಕು ಮಲಗಿಬಿಡೋಣ ಅನ್ನಿಸ್ತಾ ಇತ್ತು. ಮನೆಗೆ ಹೋಗೋ ಅಷ್ಟರಲ್ಲಿ ಅರೌಂಡ್ ಟೆನ್ ಓ ಕ್ಲಾಕ್ ಏನೋ ಆಗಿತ್ತು. ನಮ್ಮತ್ತೆ ಬೈಯೋವಾಗ ಯಾವಾಗಲೂ ಹೇಳ್ತಾ ಇರ್ತಾರೆ, ಕಾಲಕ್ಕೆ ಸರಿಯಾಗಿ ಮನೆಗೆ ಬನ್ನಿರಿ ಅಂತ. ಎಲ್ಲರೂ ಕಾಲಕ್ಕೆ ಸರಿಯಾಗಿ ಮನೆ ಸೇರಿದ್ವಿ. ಇದು ಇವತ್ತಿನ ನಮ್ಮ Anniversary vlog. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಈ ವಿಡಿಯೋ ನೋಡೋದಕ್ಕೆ ನಿಮ್ಮ ಟೈಮ್ ಸ್ಪೆಂಡ್ ಮಾಡಿದ್ದಕ್ಕಾಗಿ thank you so much.